ಇರೋದು ಏನಂದ್ರೆ ರೈತರು ರೈತರು ಯಾವಾಗ್ಲೂ ಅಭಿವೃದ್ಧಿ ಆಗ್ಬೇಕು. ಕಟ್ಟಡಗಳಷ್ಟೇ ಅಭಿವೃದ್ಧಿ ಆದ್ರೆ ಅಭಿವೃದ್ಧಿ ಅಂತಲ್ಲ, ಮನೆಗಳ ಅಭಿವೃದ್ಧಿ ಆಗ್ಬೇಕು, ಕಟ್ಟಡಗಳಷ್ಟೇ ಅಲ್ಲ, ಏನೈತಲ್ಲ ರೈತರ ಅಭಿವೃದ್ಧಿ ಆಗ್ಬೇಕು, ಬೆಳೆಯುವಂತ ಬೆಳೆಗಳು ಚೆನ್ನಾಗಿ ಬರುವಂತ ಆಗ್ಬೇಕು, ಆ ಯುವಕರಿಗೆ ಒಳ್ಳೆ ಶಿಕ್ಷಣ ಸಿಗುವಂತಾಗ್ಬೇಕು. ಎಲ್ಲದಕ್ಕಿಂತಲೂ ಮಾರಕ ಏನು ಅಂದ್ರೆ ವ್ಯಸನಗಳು. ಎಲ್ಲರಲ್ಲಿ ಇವತ್ತಿನ ದಿನ ಒಂದು ತಿಳಿಸೋದೇನು ಅಂದ್ರೆ ಯಾರು ವ್ಯಸನಕ್ಕೊಳಗಾಗಲಾರದಂತೆ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ರಿ, ಅದೇ ನಿಜವಾದ ಸಂಪತ್ತು. ಯಾವುದು ನಮಗ ಕಾಯುವಂತದ್ದು ಅಂದ್ರೆ ಅನ್ನ ಹಾಕು ಭೂತಾಯಿಯನ್ನ ಚೆನ್ನಾಗಿ ಇಟ್ಕೊಳ್ಳೋದು. ಭೂತಾಯಿಯನ್ನ ಚೆನ್ನಾಗಿಟ್ಟಿವಿ ಅಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಯಾವತ್ತೂ ಏನೈತೆ ಅಲ್ರಿ, ಯಾರೋ ಏನೋ ಹೇಳಿದ್ರು ಅನ್ನೋದನ್ನ ಮಾಡೋಕ್ಕಿಂತಲೂ ನಮ್ಮ ಹಿರಿಯರು ಹಾಕಿಕೊಟ್ಟಿರೋ ಪದ್ಧತಿಗಳನ್ನ ಅದನ್ನ ಅಳವಡಿಸ್ಕೊಂಡು ನಮ್ಮ ಬದುಕನ್ನು ಸುಂದರಗೊಳಿಸೋಣ ಅನ್ನುವಂತ ಒಂದು ಸಂಕಲ್ಪ ಮಾಡಿಕೊಂಡು ಎಲ್ಲರೂ ಆರೋಗ್ಯವಂತರಾಗ್ಲಿ, ಶಿಕ್ಷಣವಂತರಾಗ್ಲಿ, ಏನೈತೆಲ್ಲ ಎಲ್ಲದರೊಳಗೂ ವಿಶೇಷವಾದಂತ ಈ ಊರಿನ ಕೀರ್ತಿ ಸಂಸ್ಕೃತಿ ಯಾವಾಗಲೂ ಹೀಗೆ ಬೆಳಗುತ್ತಾ ಇರ್ಲಿ ಅಂತ ಬಯಸ್ತಾ ತಮ್ಮೆಲ್ಲರೂ ಮಾತನಾಡಕ್ಕೆ ಅವಕಾಶ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರುವುದಕ್ಕಾಗಿ ತಾವೆಲ್ಲ ಮಾಡಿರುವಂತ ಎಲ್ಲಾ ಕೈಗಳಿಗೂ ಇದು ಯಶಸ್ಸಾಗ್ಬೇಕಂದ್ರೆ ಏನಿದೆ ಅಂದ್ರೆ ಎಷ್ಟೋ ಕೈಗಳು ಇದರ ಹಿಂದೆ ಐತೆಲ್ಲ ವಾರಾನ್ಗಟ್ಲೆ ತಯಾರಿ ಮಾಡಿದ್ದಾರೆ. ಆ ತಯಾರಿಗಳು ಮಾಡಿರುವಂತ ಕೈಗಳಿಗೂ ಈ ಸಕ್ಸಸ್ ಆಗೋದಕ್ಕೆ ಜೋಡಿಸಿರುವಂತ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಸಲ್ಲಿಸಿ ತಮ್ಮೆಲ್ಲರಿಗೂ ಆದಿಶಕ್ತಿ ಆಗ್ಲಿ, ಆ ಭೂಶಕ್ತಿ ಆಗ್ಲಿ, ದೈವ ಶಕ್ತಿಗಳೆಲ್ಲ ಆಶೀರ್ವದಿಸಲಿ ಅಂತ ಬಯಸ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.